ತುಮಕೂರು ನಗರದ ಜಿಲ್ಲಾಸ್ಪತ್ರೆ ಆವರಣ ಸಭಾಂಗಣದಲ್ಲಿ ಅಹಿಂದ ಸಬಲೀಕರಣ ಸೌಹಾರ್ದ ಸಹಕಾರಿ ಸಂಘ ನಿಯಮಿತ ಸ್ಥಾಪನೆ ಸಂಬಂಧ ಪೂರ್ವಭಾವಿ ಸಭೆ ಶನಿವಾರ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ ಅಹಿಂದ ನಾಯಕ ಮುನಿಯಪ್ಪ ಅವರು ಹೇಳಿದ ಕಾಗೆ ನ- ನರಿ ಕತೆ ಸಣ್ಣ ಕತೆಯಾದರೂ ಸಮಾಜದಲ್ಲಿ ಜ್ಞಾನ ಬುದ್ಧಿವಂತಿಕೆ ಇಲ್ಲದವರಿಗೆ ದುನಿಯಾ ಕಷ್ಟ ಸಾಧ್ಯ ಎಂದು ನೆರೆದಿದ್ದವರಿಗೆ ಮತ್ತೊಮ್ಮೆ ಅರಿವಿಗೆ ಬಂತು. ಹಾಗೆ ಅಹಿಂದ ಚಳುವಳಿ ಮುಖಂಡ ಚಾಂದ್ ಶರೀಫ್ ಪಾಷಾ ಮಾತನಾಡಿ, ಎಸ್ ಮೂರ್ತಿ ನಾಯಕತ್ವದಲ್ಲಿ ನಾವುಗಳು ಜೀವನ ಕಟ್ಟಿಕೊಂಡಿದ್ದೇವೆ ಎಂದರು.
ಇರಲಿ, ಆದ್ರೂ ಪರವಾಗಿಲ್ಲ. ಅಹಿಂದ ಚಳುವಳಿಯ ರಾಜ್ಯ ಸಂಚಾಲಕರಾದ ಎರ್ ಎಸ್ ಮೂರ್ತಣ್ಣವರೇ, ಹಿಂದುಳಿದ ವರ್ಗದ ನಾಯಕರಾದ ನಮ್ಮ ನಿಮ್ಮೆಲ್ಲರ ನೆಚ್ಚಿನ ನಾಯಕರು ವೆಂಕಟೇಶಣ್ಣವರೇ ಹಾಗೂ ರಾಜ್ಯ ಸಂಚಾಲಕಿ ಚೌಡೇಶ್ವರಿ ಮೇಡಮ್ ಅವರೇ, ಯೋಗಿ ಸಾರಿ ಯೋಗೇಶ್ವರಿ ಮೇಡಮ್ ಅವರೇ ಹಾಗೂ ವೇದಿಕೆ ಮೇಲೆ ಇರುವ ನೆಚ್ಚಿನ ನಾಯಕರಾದ ಚಿಕ್ಕರಾಜು ಅವರೇ, ತಾಜ್ ಅವರೇ, ನಮ್ಮ retired sub inspector Surendra sir ಅವರೇ, ಅಂಜಿ ಸಾಹೇಬ್ರೇ, ಅಂಜಿ ಅವರೇ ಮತ್ತು ಬರ್ಮಣ್ಣ ಅವರೇ, ಶೇಖ್ ಮೆಹಬೂಬ್ ಸಾಹೇಬ್ರೇ ಅವರೇ, ಏನಿವತ್ತು ನಾವು ನೀವು ಇವತ್ತು ತುಮಕೂರಲ್ಲಿ ಮತ್ತೆ ನಮ್ಮ ವಿಲ್ಸನ್ ಅವರೇ ಹಾಗೂ ವೇದಿಕೆ ಮೇಲೆ ಇರತಕ್ಕಂತಹ ನನ್ನ ತುಮಕೂರಿನ ಜಿಲ್ಲಾ ತಾಲೂಕು ಪದಾಧಿಕಾರಿಗಳೇ, ತಾಲೂಕು ಪದಾಧಿಕಾರಿಗಳೇ ಮತ್ತೆ ಗ್ರಾಮ ಶಾಖೆಗಳ ಪದಾಧಿಕಾರಿಗಳೇ, ಈಗ ಇಲ್ಲಿ ನೆರೆದಿರ್ತಕ್ಕಂಥ ನೆಚ್ಚಿನ ನಾಯಕರೇ, ನಾಯಕರು ಇರ್ಬೋದು, ನಾಯಕರಿದ್ದೀರಿ, ರಾಜಕಾರಣಿಗಳಿದ್ದೀರಿ, ಬುದ್ಧಿವಂತರಿದ್ದೀರಿ, ಎಲ್ಲರಿಗೂ ಎಲ್ಲರೂ ಇರಲಿ. ಏನಂತಂದ್ರೆ ಈ ಎಲ್ಲ ಕಾರ್ಯಕ್ರಮ ಆಗೋಗ್ಬಿಡ್ತು. ನಾನು ನಿಮ್ಗೆ ಒಂದೇ ಒಂದು ಮಾತು ಹೇಳ್ತೀನಿ. ಒಂದು ನಿಮ್ಗೆಲ್ಲ ಒಂದು ಚಿಕ್ಕ ಕತೆ, ಸಣ್ಣ ಚಿಕ್ಕ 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 ಕತೆ ಏನಂದ್ರೆ, ನೀವೆಲ್ಲ ಕಾಗೆ ನೋಡಿದೀರಾ? ದಯಮಾಡಿ ಒಂದೇ ಒಂದ್ ಸಾರಿ ಕಾಗೆ ನೋಡಿದೀರಾ? ಮತ್ತೆ ನರಿ ನೋಡಿದೀರಾ? ನೋಡಿದೀರಾ. ಅದೇ ತರನೇ ಕಾಗೆ ಏನ್ ಮಾಡ್ತದೆ, ಒಂದು ರೊಟ್ಟಿನ ಕಚ್ಕೊಂಡು ಮರದ ಮೇಲೆ ಇರ್ತದೆ. ಅದ್ರ ಕೆಳಗೆ, ಮರದ ಕೆಳಗೆ ಒಂದು ನರಿ ಇರ್ತದೆ. ಈ ನರಿ ಏನಾದ್ರೂ ಮಾಡಿ ಈ ರೊಟ್ಟಿನ ನಾನು ಕಸಿಬೇಕು ಅಂತೇಳಿ ಹೊಂಚಾಕ್ತಾ ಇರ್ತದೆ. ಆ ಹೊಂಚಾಕ ಸಮಯದಲ್ಲಿ ಈ ಕಾಗೆ ಕಾಗೆ ನೀನ್ ಭಾರಿ ಚೆನ್ನಾಗಿ ಆಡಾಡ್ತೀಯ, ನೀನ್ ನನಗೋಸ್ಕರ ಒಂದು ಹಾಡಾಡು ಅಂತ ಹೇಳ್ತದೆ. ಅವ್ರು ನೋಡ್ದ, ಪರವಾಗಿಲ್ವೇ, ನನಗೋಸ್ಕರ ಒಂದು ಹಾಡಾಡು ಅಂತ ಹೇಳ್ತಾಳೆ ಅಂತೇಳಿ ಒಂದು ಹಾಡಾಡಕ್ಕೆ ಪ್ರಾರಂಭ ಆಗ್ತದೆ. ಪ್ರಾರಂಭ ಆಗಿದ ತಕ್ಷಣ ರೊಟ್ಟಿ ಕೆಳಗೆ ಬೀಳ್ತದೆ.
ಇದು ಯಾಕೆಂದ್ರೆ ನಿಮ್ಗೆಲ್ಲ ಅರ್ಥ ಆಗ್ಲಿ, ಇಲ್ಲಿ ಕೂ ಕುಳಿತುಕೊಂಡು, ಯಾಕೆಂದ್ರೆ ನೀವು ಬೆಳಗಿಂದ ಕೂತಿದ್ದೀರಾ, ಬೆಳಗಿಂದ ಆಲಿಸ್ತಾ ಇದ್ದೀರಾ ಅಹಿಂದ ಆದ್ರೆ ಏನು ಅಂತ ಹೇಳ್ಬಿಟ್ಟು. ಅದಕ್ಕೋಸ್ಕರ ನಾನು ಒಂದು ಚಿಕ್ಕ ಒಂದು ಪುಟ್ಟ ಕತೆ. ಹಾಗೆ ಎರಡನೇ ದಿವಸ ಬರ್ತದೆ, ಅದೇ ಕಾಗೆ ಅದೇ ರೊಟ್ಟಿನ ಅದೇ ಜಾಗದಲ್ಲಿ ಕುತ್ಕೊಂಡಿರ್ತದೆ. ಮತ್ತೆ ನರಿ ಬರ್ತದೆ, ಇವತ್ತೇನಾದ್ರೂ ಮಾಡಿ ಒಳ್ಳೆ ಬಿಸಿ ರೊಟ್ಟಿ ತಂದಿರ್ತದೆ, ಏನಾದ್ರೂ ಮಾಡಿ ನಾನು ರೊಟ್ಟಿನ ಕಸಿಲೇಬೇಕು ಅಂತೇಳಿ ಕಾಗೆ ನೆನ್ನೆ ಚೆನ್ನಾಗಿ ಆಡಾಡ್ದೆ ನೀನು, ಇವತ್ತೇನಾದ್ರೂ ಮಾಡಿ ಒಂದು ಆಡಾಡು ಅಂತ ಹೇಳ್ತದೆ. ಕಾಗೆ ಏನ್ ಮಾಡ್ತದೆ, ಆ ರೊಟ್ಟಿನ ಕಾಲಲ್ಲಿ ಕಚ್ಕೊಂಡು ಆಡಾಡ್ತದೆ. ಆಡಾಡ್ದಾಗ ರೊಟ್ಟಿ ಬಿದ್ದಿಲ್ಲ. ಮತ್ತೆ ಕಾಗೆ ಜಿಂಕೆ ಜ್ಞಾಪಿಸ್ಕೊ, ಇದು ಏನು ನರಿ ಜ್ಞಾಪಿಸ್ಕೊತದೆ. ನರಿ ಏನ್ ಹೇಳ್ತದೆ, ಓ ಇದು ಮಾಡ್ಲಿಲ್ಲ ಅಂತೇಳಿ ನೀನು ಡ್ಯಾನ್ಸ್ ಆಡ್ಕೊಂಡು ಆಡಾಡು ಅಂತಂತೆ. ಡ್ಯಾನ್ಸ್ ಆಡ್ಕೊಂಡು ನೀನು ಆಡಾಡು ಅಂತ ಹೇಳ್ತದೆ. ಅದೇನ್ ಮಾಡ್ತು, ಮರದ ಕೊಂಬೆ ಮೇಲೆ ಇಟ್ಬಿಟ್ಟು ಡ್ಯಾನ್ಸ್ ಆಡ್ಕೊಂಡು ಆಡಾಡ್ಬಿಡ್ತು. ಈಗ ಯಾರು ಬುದ್ಧಿವಂತರು? ನರಿ ಇದು ಜಿಂಕೆ ನರಿ ಬುದ್ಧಿವಂತೇನೋ ಕಾಗೆ ಬುದ್ಧಿವಂತೇನೋ? ಹಾಗೆ ನೀವೆಲ್ಲರೂ ಬುದ್ಧಿವಂತರಾಗ್ಬೇಕು. ನೀವೆಲ್ಲ ಬುದ್ಧಿವಂತರಾಗಿ ಒಂದೊಂದು ರೀತಿಯಲ್ಲಿ ಒಂದೊಂದು ಬಾಬಾ ಸಾಹೇಬ್ ಅಂಬೇಡ್ಕರ್ ರೀತಿ ಆಗ್ಬೇಕು. ಯಾಕೆಂದ್ರೆ ನೀವೆಲ್ಲ ನಮ್ ಚಿಕ್ಕರಾಜು ಹೇಳ್ತಾ ಇದ್ರು, ನಮ್ಗೆ ಯಾರೂ ಇಲ್ಲ, ನಮ್ಗೆ ಹೊಣೆ ಯಾರೂ ಇಲ್ಲ, ನಮ್ಗೆ ಮೇಲ್ ನೋಡೋರು ಯಾರು ಇಲ್ಲ, ನಾವು ಪ್ರಾಬ್ಲಮ್ ಆದ್ರೆ ನಮ್ ಕಾಪಾಡೋಕೆ ಯಾರು ಬರಲ್ಲ ಅಂತ ಹೇಳ್ತಾರೆ. ನೀವು ಗಮನಿಸ್ತಾರ? ನೀವು ನೋಡಿದ್ರ? ನೀವು ಯಾರು ಇವತ್ತು ನೀವು ಎಲ್ಲಿಂದನೋ ಬಂದಿದ್ದೀರಿ, ಬೇರೆ ಊರಿಂದ ಬಂದಿದ್ದೀರಿ, ಬೇರೆ ಬೇರೆ ಸ್ಥಳಗಳಿಂದ ಬಂದಿದ್ದೀರಿ, ಎಲ್ಲಾ ನಮ್ಮ ಜಿಲ್ಲೆಯವರೇ. ಇವತ್ತೇನೇ ಬಂದ್ರು ಯಾರ್ಯಾರು ಏನೇನ್ ಮಾತಾಡ್ತಾರೆ ಅಂತ ಗಮನಿಸ್ಬೇಕು ನೀವು. ಯಾಕೆ ಅಂತಂದ್ರೆ ಈಗ ಬಾಬಾ ಸಾಹೇಬ್ ಅಂಬೇಡ್ಕರ್ ಬಾಲ್ಯ ಬಾಲ್ಯ ಜೀವನದಲ್ಲಿ ಯಾವ ರೀತಿ ಕಷ್ಟಗಳು ಪಟ್ಟರು ನಿಮ್ಗೆಲ್ಲ ಗೊತ್ತೇ ಇದೆ. ಜಾತಿ ಪದ್ಧತಿಗಳು, ಬಾಡಿಗೆ ಮನೆ ಸಿಗ್ತಾ ಇರಲ್ಲ ಅವ್ರಿಗೆ, ಎಷ್ಟು ನೊಂದಿದ್ದಾರೆ ಗೊತ್ತಲ್ಲ, ನಿಮ್ಗೆಲ್ಲ ಗೊತ್ತಿದೆ, ಜೀವನ ಚರಿತ್ರೆ ಕೇಳಿದಿರಲ್ಲ. ಹಾಗೆ ಅವರು ಜೀವನ ಚರಿತ್ರೆ ಎಲ್ಲ ತಿಳ್ಕೊಂಡು ಅವ್ರ ಮನೆಯವರೆಲ್ಲ ಸೇರ್ಕೊಂಡು ಅದನ್ನು ಫೇಸ್ ಮಾಡಿ ಇವತ್ತು ವಿಶ್ವದಲ್ಲೇ, ಪ್ರಪಂಚದಲ್ಲಿ, ಸಾರಿ ಇರ್ಲಿ, ಪ್ರಪಂಚ ವಿಶ್ವ ಎಲ್ಲ ಒಂದೇ ತಾನೆ, ವಿಶ್ವದಲ್ಲಿ ಇವತ್ತು ಮಾದರಿಯಾಗಿದ್ದಾರೆ. ಅದೇ ತರದೇ ನೀವು ಸಹ ಈ ವಿಶ್ವ ಮಾನವರಾದ್ರು.
ವಿಶ್ವ ಮಾನವರಾದರು.
ಅದೇ ತರ ನೀವು ಸಹ ಈ ಅಹಿಂದ ಅಂದ್ರೆ ಏನು, ಅಹಿಂದ ವಿಷಯಗಳಂದ್ರೆ ಏನು, ಅಹಿಂದ ಯಾವ ರೀತಿ ಆಯ್ತು ಅಂತ ನೀವೆಲ್ಲ ತಿಳ್ಕೊಬೇಕಾಗಿದೆ. ಯಾಕೆಂದ್ರೆ ಸುಮ್ಮನೆ ಕೂತ್ಕೊಂಡು ಬಂದೋಗೋ ದೊಡ್ಡದಲ್ಲ. ಫಸ್ಟ್ ಬಂದ್ರು, ಕೆಲವು ಜನ ಕೂತ್ಕೊಂಡ್ರು, ಆಮೇಲೆ ಹೊರಟೋದ್ರು. ಈ ದೇಶದ ಇತಿಹಾಸ ಅಂದ್ರೆ ಏನು, ಇತಿಹಾಸದಲ್ಲಿ ನಾವ್ ಹೇಗಿರ್ಬೇಕು? ನೀವೆಲ್ಲ ಏನಂತೀರಾ, ನಿಮ್ಗೆಲ್ಲ ನಿಮ್ ತಂದೆ ಮಾತ್ರ ಗೊತ್ತು, ನಿಮ್ ತಾತ ಯಾರು, ಅವ್ರ ತಾತ ಯಾರು, ಅವ್ರ ತಾತ ಯಾರು, ಯಾರು ಗೊತ್ತೇ ಇಲ್ಲ. ಗೊತ್ತಿದ್ಯಾ ನಿಮ್ಗೆ ಯಾರಾದ್ರೂ ನಿಮ್ ತಾತ ಮುತ್ತಾತ ಗೊತ್ತಿದ್ಯಾ ಹೇಳಿ ದಯಮಾಡಿ. ನಾನು ಕೆಲವು ತಿಳ್ಕೊಳಕ್ಕೆ ಹೋಗಲ್ಲ. ತಂದೆ ಬಂದ್ರೆ ಒಂದ್ ರೂಮಲ್ಲಿ, ತಾಯಿ ಬಂದ್ರೆ ಒಂದ್ ರೂಮಲ್ಲಿ, ಮಕ್ಕಳು ಬಂದ್ರೆ ಒಂದ್ ರೂಮಲ್ಲಿ.
ಹೇಗೆ ಇತಿಹಾಸ ತಿಳ್ಕೊಂತೀರಿ? ನೀವೆಲ್ಲ ಮನೇಲಿ ಕೂತ್ಕೊಂಡು ಪ್ರತಿಯೊಬ್ರು ಚರ್ಚೆ ಮಾಡ್ಬೇಕು. ನನ್ನ ಮಕ್ಳು ಏನ್ ಮಾಡ್ತಾ ಇದಾರೆ, ನನ್ನ ಗಂಡ ಏನ್ ಮಾಡ್ತಾ ಇದಾರೆ, ನಮ್ಮ ಹೆಂಡತಿ ಏನ್ ಮಾಡ್ತಾ ಇದಾರೆ, ಇದನ್ನೆಲ್ಲ ನೀವು ಅರ್ಥ ಮಾಡ್ಕೊಬೇಕು. ದಯಮಾಡಿ ಅರ್ಥ ಮಾಡ್ಕೊಂಡು ಒಂದು ಮಟ್ಟಕ್ಕೆ ಹೋಗ್ಬೇಕು. ನಮ್ ಚಿಕ್ಕಣ್ಣ ಚಿಕ್ಕರಾಜು ಹೇಳ್ದಂಗೆ ನಮ್ಗೆ ಯಾರು ಇಲ್ಲ, ನಾವು ಸಾಧನೆ ಪ್ರಯತ್ನ ಮಾಡ್ಬೇಕು. ಪ್ರಯತ್ನದಲ್ಲಿ ಫಲವಿದೆ. ಇವತ್ತು ನೀವು ನಮ್ಮ ರಾಜ್ಯ ಸಂಚಾಲಕರು ಒಂದು ಉನ್ನತ ಮಟ್ಟದಲ್ಲಿ ಇದ್ರಲ್ಲ, ಆ ಉನ್ನತ ಮಟ್ಟಕ್ಕೆ ಹೋಗ್ಬೇಕಾದ್ರೆ ಯಾರ ಕಾರಣ? ಅವರೇ ಕಾರಣ, ಅವರ ಪ್ರಯತ್ನನೇ ಕಾರಣ. ಅವರ ಪ್ರಯತ್ನದಿಂದ ಇವತ್ತು ರಾಜ್ಯ ಮಟ್ಟದಲ್ಲಿ ಅವರು ವಿಧಾನಸೌಧದಲ್ಲಿ ಕಾರ್ಯದರ್ಶಿಯಾಗಿ ಕೆಲಸ ಮಾಡಿದ್ದಾರೆ ಅಲ್ವಾ? ನೀವು ಅದೇ ತರನೇ. ಯಾಕಂದ್ರೆ ಕೊನೆಯದಾಗಿ ನಾನೇನು ಮಾತಾಡಕ್ಕಾಗಲ್ಲ, ಇತಿಹಾಸ ನಿಮ್ಗೂ ಗೊತ್ತು, ಇತಿಹಾಸದಲ್ಲಿ ಏನೇನಾಯ್ತು ಅಂತನೂ ಅನು ಅನುಭವಿಸಿದ್ರ. ನಾವು ನಾವು ನೀವು ಹಿಂದೆ ಕಾಲದಲ್ಲಿ ಮೌರ್ಯ ವಂಶಸ್ಥರ ಕಾಲದಲ್ಲಿ ನಾವ್ ಹೇಗಿದ್ವಿ, ತದನಂತರ ಅದ ಅದ ತದನಂತರ ಏನಾಯ್ತು, ಆಮೇಲೆ ಗೌಡ್ರು ಹೆಂಗಾದ್ರು, ರೆಡ್ಡಿಗರು ಹೆಂಗಾದ್ರು, ಕುರುಬರು ಹೆಂಗಾದ್ರು, ಎಸ್ ಸಿ ಹೆಂಗಾದ್ರು, ಇತರೆ ಜಾತಿಗಳು ಹೆಂಗಾಯ್ತು. ಮೌರ್ಯರು ಆರ್ಯರು ಈ ದೇಶ ಈ ದೇಶಕ್ಕೆ ಬಂದ್ಮೇಲೆ ಅವರು ಮಾ ಆರ್ಯರು ಬ್ರಾಹ್ಮಣರಾಗಿ ಪರಿವರ್ತನೆಯಾಗಿ ಕಸುಬು ಜಾತಿ ಡಿವೈಡ್ ಮಾಡಿದ್ರು. ನಾನು ಗೌಡ, ಗೌಡ ಹೇಳ್ತಾನೆ ನಾನ್ ಗೌಡ, ಅವನ ಇತಿಹಾಸನೇ ಗೊತ್ತಿರಲ್ಲ. ಅಲ್ಲ, ಬೇಜಾರಿಲ್ಲ, ಇಲ್ಲಿ ಗೌಡ್ರ ಬಗ್ಗೆ ಟೀಕೆ ಮಾಡೋದಲ್ಲ ನಾನು. ಗೌಡ್ರ ಬಗ್ಗೆ ಯಾರಿಗೂ ಗೊತ್ತಿಲ್ಲ, ಅವ್ರಿಗೆ ಗೊತ್ತಿಲ್ಲ ಗೌಡ್ರು ಅಂದ್ರೆ ಏನು ಅಂತ. ಹಿಂದುಳಿದವ್ರಿಗೆ ಹಿಂದುಳಿದವ್ರಿಗೆ ಇದೇ ಗೊತ್ತಿಲ್ಲ. ಇವಾಗ ಫೈವ್ ಪರ್ಸೆಂಟ್ ಮಾತ್ರ ಗೊತ್ತಿರುತ್ತೆ. ಹಿಂದುಳಿದವ್ರಿಗೂ ಇರ್ಬೋದು, ನಮ್ ಎಸ್ ಸಿನೂ ಇರ್ಬೋದು, ಗೌಡ್ರಿಗೂ ಇರ್ಬೋದು, ಎಲ್ಲರಿಗೂ ಇರ್ಬೋದು. ದೇಶದ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಯಾರು ಗೊತ್ತು? ಒಬ್ರು ತಿಳ್ಕೊಳಕ್ ಹೋಗಲ್ಲ. ಇದು ನಮ್ಮ ದೇಶದ ವಿಪರ್ಯಾಸ, ನಮ್ಮ ದೇಶದ ವಿಪರ್ಯಾಸ. ಯಾಕೆಂದ್ರೆ ದಲಿತರಲ್ಲಿ ನಾವು ಸಾವಿರ ಹೇಳ್ಕೊಂತೀವಿ, ಇವತ್ತು ಒಂದೂವರೆ ಕೋಟಿ ಇದೀವಿ ನಾವು. ಇದೇ ಈ ರಾಜ್ಯದಲ್ಲಿ ಒಂದೂವರೆ ಕೋಟಿ ಇದೀವಿ ಅಂತ ಹೇಳ್ತೀವಿ ನಾವು. ಐ ಹತ್ತು ಪರ್ಸೆಂಟ್ ಬಿಟ್ರೆ ಇತಿಹಾಸ ಯಾರಿಗೂ ಗೊತ್ತಿಲ್ಲ. ಇದು ಖಂಡಿತವಾಗೂ ನಾವು ಯಾಕಂತಂದ್ರೆ ನಮ್ಮ ರಾಜ್ಯ ಸಂಚಾಲಕರ ಹತ್ರ, ನಮ್ಮ ವೆಂಕಟೇಶನ್ ಹತ್ರ ನಾನು ಮಾತಾಡ್ತೀನಿ. ಯಾಕೆಂದ್ರೆ ನಾವು ಇದನ್ನ ಇವತ್ತು ತುಮಕೂರು ಮಟ್ಟದಲ್ಲ, ಹಳ್ಳಿ ಮಟ್ಟದಲ್ಲಿ, ರಾಜ್ಯ ಮಟ್ಟದಲ್ಲಿ, ಜಿಲ್ಲಾ ಮಟ್ಟದಲ್ಲಿ ಏನು ಇತಿಹಾಸ ಅಂತ ಗೊತ್ತಾದ್ರೆ ಮಾತ್ರ ಸಾಧ್ಯ. ನಾವು ನೂರು ಜನ ಇನ್ನೂರು ಜನ ಎಂ ಎಲ್ ಎಗಳು ವಿಧಾನಸೌಧಕ್ಕೆ ಹೋಗ್ಬೋದು. ಇಲ್ಲ ಅಂತಂದ್ರೆ ಯಾವುದೇ ಕಾರಣಕ್ಕೂ ಗೌಡ್ರು ಗೌಡ್ರಾಗೆ ಇರ್ತಾರೆ, ಕುರು ಕುರುಬರಾಗೆ ಇರ್ತಾರೆ, ಎಸ್ ಎಸ್ಗಳಾಗೆ ಇರ್ತಾರೆ, ಬೇರೆಯವರಲ್ಲಿ ಇತರೆ ಹಂಗೆ ಇರ್ತಾರೆ. ಮುಸ್ಲಿಮ್ಸ್ ಪಾಪ ಅವ್ರ ಪಾಡಿಗೆ ಅವರೇ ಇರ್ತಾರೆ, ನಮಾಜ್ ಮಾಡ್ಕೊಂಡು ಈ ಯೇಸು ಬಗ್ಗೆ ಅವ್ರು ಹಂಗೆ ಇರ್ತಾರೆ. ಯಾರು ಇತಿಹಾಸ ಗೊತ್ತಾಗಲ್ಲ, ಇತಿಹಾಸ ತಿಳ್ಕೊಳಕ್ಕೆ ಹೋಗಲ್ಲ. ಇತಿಹಾಸ ನೀವು ತಿಳ್ಕೊಂಡು ಹೆಚ್ಚಿನ ರೀತಿಯಲ್ಲಿ ಓದಿ ಈ ದೇಶದ ಚುಕ್ಕಾಣಿ ಹಿಡಿಬೇಕು ಅಂತ ಹೇಳಿ ಇಷ್ಟು ಮಾತ್ರ ಮಾತನಾಡಲು ಅವಕಾಶ ಕೊಟ್ಟಂತ ನಿಮ್ಮೆಲ್ಲರಿಗೂ ಒಂದ್ಸರಿ ಆಚಲೆ ನಮ್ಮ ರಾಜ್ಯ ಸಂಚಾಲಕರು ಆಚಲೆ ಒಳ್ಳೆ ಉದ್ದೇಶ ಮಾಡಿದ್ದಾರೆ, ಒಳ್ಳೆ ಬ್ಯಾಂಕ್ ಕೊಡ್ತಾ ಇದ್ದಾರೆ. ನಾವೆಲ್ಲರಿಗೂ ಒಳ್ಳೆ ರೀತಿಯಲ್ಲಿ ಸಹಕರಿಸಿ ಐನೂರು ರೂಪಾಯಿ ನಂದಲ್ಲಪ್ಪ, ಐನೂರು ರೂಪಾಯಿ ನಂದಲ್ಲ, ನಾನು ಯಾವುದೇ ಕಾರಣಕ್ಕೂ ಕೇಳಲ್ಲ ಅಂತ ನಾವು ಹಾಕ್ಬೇಕು. ಅಣ್ಣ ಐನೂರು ರೂಪಾಯಿ ಎಲ್ಲಿ ಬರ್ತದಣ್ಣ, ಇಲ್ಲ ಇಲ್ಲ ಚಿಕ್ಕ ನೋ ಬಿಡ್ಬೇಕು ಇವೆಲ್ಲ.
ಮಿನಿಮಮ್ ಸಾವಿರ, ಮಿನಿಮಮ್ ಸಾವಿರ ಸರ್.
ಮಿನಿಮಮ್ ಐನೂರಿಂದ ಸಾವಿರ ರೂಪಾಯಿ ಇದು ನಮ್ಮ ದುಡ್ಡಲ್ಲ ಅಂತ ಹೇಳ್ಬಿಟ್ಟು ಆದ್ರೆ ನಾಳೆ ಹೆಚ್ಚಿನ ಏನಾದ್ರೂ ಒಂದು ಒಂದು ಕೆಲಸಗಳಾಗ್ತದೆ. ನಮ್ಮ ಬ್ಯಾಂಕ್ ಅಂತ ಇರ್ತದೆ ಹೆಸರು ಅಹಿಂದ ಸಬಲೀಕರಣ ಬ್ಯಾಂಕ್ ಅಂತ ಇರ್ತದೆ. ನಾವ್ ಹೆಚ್ಚಿನ ರೀತಿ ಅದು ನೋಡಿ ಖುಷಿ ಪಡ್ಬೋದು ಅಷ್ಟೇ. ಈ ಉದಾಹರಣೆ ಅಣ್ಣ ಹೇಳ್ದಂಗೆ ಯಾವ ರೀತಿ ಸಹಾಯ ಮಾಡ್ಬೇಕು, ಯಾರಿಗೆ ಹೆಂಗ್ ಸಹಾಯ ಮಾಡ್ಬೇಕು ಅಂತ ಹೇಳಿದ್ದಾರೆ. ತೀರಾ ಬಡತನ ಇರೋರಿಗೆ, ಬಡವರಿಗೆಲ್ಲ ಮಾಡಿದ್ದಾರೆ. ನಾವು ಮೊದಲು ಬಿಡ್ಬೇಕು ಏನಂತೇಳಿ, ನಾನ್ ಬಡವ, ನಾನ್ ದಲಿತ, ನಾನು ಅವನು ಇವನು ಅಂತ ನನ್ನ ಲೆಕ್ಕದಲ್ಲಿ ಬಿಟ್ಬಿಡು. ನಾನು ಅದಲ್ಲ, ನಾನು ಅವನಲ್ಲ, ನಾನು ಇದೇ ಜಿಲ್ಲೆಯ ಕೊರಟಗೆರೆ ತಾಲೂಕಿನಲ್ಲಿ ನಾನು ತಾಲೂಕ್ ಪಂಚಾಯತಿ ಸ್ಪರ್ಧೆ ಮಾಡಿ ಜಿಲ್ಲಾ ಪಂಚಾಯತಿಯಲ್ಲಿ ನಂಗೆ ಟಿಕೆಟ್ ಸಿಗ್ತಿದ್ದಾಗ ಬಂಡಾಯ ಫೇಸ್ ಮಾಡಿ ಸುಮಾರು ಐವತ್ತು ಲಕ್ಷಗಳು ಖರ್ಚು ಮಾಡಿ ಫೇಸ್ ಮಾಡಿರೋನು ಈ ಈ ಭಾಗದಲ್ಲಿ ನಮ್ಮ ಈ ಒಂದು ಇದ್ರಲ್ಲಿ. ನಾನು ಅಂತ ವ್ಯಕ್ತಿ. ನಾನು ನಾನು ಯಾವ್ದಕ್ಕೂ ನಾನು ದಲಿತ, ನಾನು ಅವನು ಇವನು ಅಂತಲ್ಲ. ನಾವೇನಿದ್ರು ಮುಂದೆ ಮುಂದೆ ಪ್ರಯತ್ನ ಮಾಡ್ಬೇಕು, ದುಡಿಬೇಕಷ್ಟೇ. ನಾನಾ ಮಾರ್ಗಗಳಿದೆ. ನಮ್ಮ ಅಣ್ಣನ್ ಕೇಳಿದ್ರೆ ನಾನಾ ಮಾರ್ಗಗಳು ಹೇಳ್ಕೊಡ್ತಾರೆ. ನಿಮಗೆ ಒಂದು ಲೋನ್ ಫೆಸಿಲಿಟಿ ಬೇಜಾನಿದೆ, ಹತ್ತು ಕುಂಟೆ ಇಪ್ಪತ್ತು ಕುಂಟೆ ಇರೋರ್ಗೆ ಹತ್ತು ಐವತ್ತು ಲಕ್ಷ ಸಬ್ಸಿಡಿ ಕೊಡ್ತಾರೆ ಅಂದ್ರೆ ಯಾಕ್ರೆ ನೀವು ಓದಲ್ಲ? ಐವತ್ತು ಲಕ್ಷ ಸಬ್ಸಿಡಿ, ಕೈಗಾರಿಕೆಗಳಿಗೆ ಕೋಟ್ಯಾಂತರ ರೂಪಾಯಿ ಸಬ್ಸಿಡಿ, ಹಸುಗಳು ಕಟ್ಕೊಬೋದು, ಎಲ್ಲ ಮಾಡ್ಬೋದು. ನನ್ನ ಕೈಯಲ್ಲಾಗಲ್ಲ, ನನ್ನ ಕೈಯಲ್ಲಾಗಲ್ಲ, ನನ್ನ ಹತ್ರ ದುಡ್ಡಿಲ್ಲ, ಇದಾ ಹೇಳೋದು ನೀವು? ಹಾಗಾಗಿ ಇದು ಬ್ಯಾಂಕ್ ವಿಷಯದಲ್ಲಿ ಎಲ್ಲರೂ ಶೇರ್ ಕಲೆಕ್ಟ್ ಮಾಡ್ಬೇಕು. ಇವಾಗ ಆಕ್ಚುಲ್ ಆಗಿ ವಿಲ್ಸನ್ ಅವರೇ, ಅದೇ ಇದು ಅದೇ ಇದು ಶೇರ್ ಇದು ಮಾಡಿದ್ರೆ ಸರಿ.
मुद्दई लाख बुरा चाहे तो क्या होता है, वही होता है जो मंजूर खुदा होता है, वही होता है जो मंजूर खुदा होता है। आज हम नीयत से खड़े हैं यहाँ आकर, खुदा चाहे तो हमारा भी भला होता है। ये मूर्ति सर अन्ना के साथ होता है। बहुत कुचल गए हम यहाँ पर, ತುಂಬಾ ಕಷ್ಟ, ತುಂಬಾ ಇದಾಯ್ತು, ಕಷ್ಟ ಆಯ್ತು ನಮಗೆ ಬದುಕಕ್ಕೆ, ಬಾಳಕ್ಕೆ ಬಹಳ ಹಿಂಸೆ ಆಯ್ತು. ಆದ್ರೆ ಇವತ್ತು ಮೂರ್ತಿ ಕಡೆಯಿಂದ, ಮೂರ್ತಿ ಅಣ್ಣ ಕಡೆಯಿಂದ ಒಂದ್ ದಾರಿ ಸಿಕ್ಕಿದೆ. ಈ ದಾರಿನಲ್ಲಿ ನಾವು ಅಲ್ಪಸಂಖ್ಯಾತರು ಎಲ್ಲ ಸೇರಿ, ನಮ್ಮ ಮುಸ್ಲಿಮ್ಸ್ ಬಾಂಧವರು ಎಲ್ಲ ಸೇರಿ, ಎಲ್ಲ ಅವ್ರ ಜೊತೆ ಹಂಚ್ಕೊಂಡು ಈ ಹಂದಿ ಅಹಿಂದ ಅನ್ನು ಅಹಿಂದ ಚಳವಳಿಯನ್ನು ಬಹಳ ದೊಡ್ಡದಾಗಿ ಮಾಡ್ತೀವಿ, ಅವ್ರು ಇವ್ರಿಗೆ ನಾವು ಸಹಾಯ ಮಾಡ್ತೀವಿ ಅಂತ ಈ ಸಂದರ್ಭದಲ್ಲಿ ಹೇಳಿ ನಾನು ನನ್ನ ಎರಡು ಮಾತನ್ನು ಎರಡೇ ನಿಮಿಷ ಕೊಟ್ಟಿದ್ದಾರೆ, ಎರಡು ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರೂ ಹೋಗ್ತಾರೆ, ಬನ್ನಿ.
ಸ್ವಲ್ಪ ನೀವು ಇದೆ.
ಯಾರು ಕೈ ಹಾಕ್ತಿರ್ತಾರೆ ಯಾವಾಗ ನೋಡಿದ್ರು.
ಅಲ್ಲೊಂದು ದಾರ ಪೇಟದಲ್ಲಿ ದಾರ ಇದೆ.
ಮುಖ ಕಾಣ್ತಾ ಇಲ್ಲ. ಓಕೆ, ಇಲ್ಲಿ ನೋಡಿ, ಇಲ್ಲಿ ನೋಡಿ.
ಮೇಲ್ ಮೇಲ್ ಸಿಕ್ಸಿರ್ತಾರೆ ನೋಡ್ರಿ ಬಾಕ್ಸ್ ಅಲ್ಲಿ.
ನೀವು ಈ ಕಡೆ ಬನ್ನಿ ಸರ್, ಸ್ವಲ್ಪ ಈ ಕಡೆ ಬನ್ನಿ.
ಇಲ್ಲಾಂದ್ರೆ ಮುಂದಕ್ಕೆ ಬರ್ರಿ, ಸುಮ್ಮನೆ ಅಡ್ಡ ಬಂದು
ಸರ್.
ಮೊಬೈಲ್.